ಸಮಸ್ತ ರೈತ ಬಂಧುಗಳಿಗೆ ಶರಣೆಂದು ದಯವಿಟ್ಟು ಹೋರಾಟಗಾರರಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಹೋರಾಟದ ಕೇಂದ್ರ ಬಿಂದು ವೇದಿಕೆ ಗುರ್ಲಾಪುರದಲ್ಲಿದೆ. ದಯವಿಟ್ಟು ಅಥಣಿಯೊಳಗೆ ಮಾಡ್ತಕ್ಕಂಥವ್ರು Sangolli Rayanna circle, Shivayogi circle, Ambedkar circle, Basaveshwara circle ಮತ್ತು ಮುಖ್ಯವಾಗಿ ದರೂರು ಗ್ರಾಮದಲ್ಲಿ ಮಾಡ್ತಿರ್ತಕ್ಕಂಥ ಹೋರಾಟವನ್ನ ಇವತ್ತಿಂದ ಇವತ್ತ ಕ್ಲೋಸ್ ಮಾಡಿ ನಾಳೆ ಬೆಳಗ್ಗೆ ನೀವೆಲ್ಲರೂ ಕೂಡ ಗುರ್ಲಾಪುರ ಕ್ರಾಸ್ದಲ್ಲಿ ಬಂದು ಭಾಗವಹಿಸಬೇಕು. ಇಲ್ಲಿಂದ ನಾನು ನಿಮ್ಮ ಕೈ ಮುಗಿದು ವಿನಂತಿ ಮಾಡ್ಕೊಳ್ತೀನಿ. ತಮ್ಮ ಸಾರ್ವಜನಿಕರಿಗೆ ನಾವೇ ತೊಂದರೆ ಮಾಡ್ತಾ ಇದ್ದೀವಿ. ಇಲ್ಲಿ ಕೇಂದ್ರ ಬಿಂದುದ ಏನಾದ್ರೂ ಒಂದು ಗಟ್ಟಿ ನಿರ್ಧಾರ ಆಗ್ಲಿಕ್ಕೆ ನೀವೆಲ್ಲ ದಯವಿಟ್ಟು ಆ ಹೋರಾಟವನ್ನು ಕ್ಯಾನ್ಸಲ್ ಮಾಡಿ ಇಲ್ಲೇ ಬಂದು ಬೆಂಬಲ ಕೊಡ್ಬೇಕಂತ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ.
ಸಪೋರ್ಟ್ ಮಾಡತ್ತಾರ. ಮತ್ತೆ ಈಗ 3 ದಿವಸ 2 ದಿವಸ ಎಂದು ಇತಿಹಾಸದೊಳಗೆ ಅಥಣಿ ಬಂದ ಆತ ಹಿಸ್ಟ್ರಿ ಇಲ್ಲ. ಅದನ್ನು ಸ್ವಯಂ ಪ್ರೇರಿತವಾಗಿ ಅಥಣಿ ನಮ್ಮ ಅಣ್ಣತಮ್ಮರ ಎಲ್ಲ ಹಿರಿಯರ ಬಂದ್ ಮಾಡಿ ನಮಗ್ ಸಪೋರ್ಟ್ ಮಾಡ್ಯಾರ. ಈಗ ಎಕ್ದಮ ನಾವು ಏನೋ ಒಂದು ಸರ್ಕಾರದ ಉತ್ತರ ಬರಲ್ದ ನಾವು ಇಲ್ಲಿ ಕೇಳುದಂದ್ರೆ ನಮ್ಮ ಕೈಲಿ ಆಗೋದಿಲ್ಲ. ನಾವು ಹಳ್ಯಾಳ ಸರ್ಕಲ್ದಾಗ ಏನಿದೀವೋ ಅದು ಸರ್ಕಾರದ ಉತ್ತರ ಬರ್ತಕ್ಕ ಇಲ್ಲೇ ಅವ್ರು ಸರ್ಕಾರದ ಒಬ್ಬರ DC ಆಗ್ಲಿ ಯಾರೋ ಬಂದ
ರೈತ ಮುಖಂಡರು ಹೇಳ್ತಾರಲ್ಲ, ತೆರವು ಎಲ್ಲರೂ.
ಸರ್, ಅದನ್ನ ಅವ್ರನ್ನ ಕೇಳ್ರಿ, ಅದನ್ನ ನಮಗ ಗೊತ್ತಿಲ್ಲ, ಅದನ್ನ ಅವ್ರನ್ನ ಕೇಳ್ರಿ ನೀವು ಅಲ್ಲಿ ಯಾರದಾರ. ಅದನ್ನ ನಾವು ಮಾತ್ರ ಇಲ್ಲಿ ಹಳ್ಯಾಳ ಸರ್ಕಲ್ದಾಗ ಏನಿದಿವಲ್ಲ, ಇದನ್ನ ಸರ್ಕಾರದ ಒಂದು ನಿರ್ದೇಶನ ಬರೋ ತನಕ ಹಳ್ಯಾಳ ಸರ್ಕಲ್ದ ಸ್ಟೇಜ್ ಕೇಳಂಗಿಲ್ಲ. ಇದು ಕಡಾಖಂಡಿತವಾಗಿ ನಮ್ಮ ಮ್ಯಾಲೆ ಏನ್ ಬೇಕಾದಾಗ್ಲಿ ಕರೆ ನಾವು ಕೇಳುವಂತ ವಿಚಾರ ಇಲ್ಲ. ಸರಿ ಐತೇನ್ರಪ್ಪ? ಸರಿ. ಅದಕ್ಕ ಇದು ನಮ್ಮ ನೇರ ಸಂದೇಶ. ಸರ್ಕಾರದ ಏನು ಕ್ಲಿಯರ್ ಕಟ್ ಬತ್ತಂದ್ರ 5 ನಿಮಿಷನ್ಯಾಗ ತಹಸೀಲ್ದಾರ್ ಯಾರೇ ಬಂದು ನಮಗೊಬ್ಬ ಅಧಿಕಾರಿ ಬಂದ ಆಗೈತಪ್ಪ ತಮ್ಮ ನೀವು ಹೇಳ್ರಿ ಅಂದ್ರ ಹೇಳ್ತೀವಿ. ಸರ್ಕಾರದ ಆದೇಶ ಬರ್ತಕ್ಕ ನಾವು ಯಾವ ಸರ್ಕಾರ ಕೇಳಂಗಿಲ್ಲ. ಯಾರ್ಯಾರು ಒಬ್ರು ಹೇಳ್ತಾರ.